ಸಮಯಸಾರ ಭಾಗ ಎರಡು. ಸಮಯಸಾರ ಭಾಗ ಎರಡು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ನೀವೀಗ ಸಮಯಸಾರ ಮಹಾಶಾಸ್ತ್ರವನ್ನು ಎರಡನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. ಹಿಂದೆ ನಿನ್ನೆ ಒಂದು ಭಾಗ ಮುಗಿದೋಗಿದೆ, ಅದನ್ನು ಕೇಳ್ಕೊಂಬರ್ಬೇಕು ನೇರವಾಗಿ. ಅದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಈಗ ಸಮಯಸಾರ ಭಾಗ ಎರಡು. ನಿನ್ನೆ ನೀವು ಹೋಗಬೇಕಿದ್ರೆ ಕೇವಲ ಎರಡು ಪ್ರಶ್ನೆ ಉತ್ತರಗಳು ಮಾತ್ರ ಆಗಿದ್ದು ಅಷ್ಟೇ. ಹಿಂದೆಲ್ಲ ಪೀಠಿಕೆ ನಡೆದಿತ್ತು, ಅದು ಹೇಗಾದರೂ ಇರಲಿ. ಈಗ ಪ್ರಾರಂಭ. ಪ್ರಶ್ನೆ ಮೂರು. ಶಾಸ್ತ್ರರೂಪ ಲಿಪಿಬದ್ಧ ಮಾಡಿ ನಮಗೆ ತಿಳಿಸಿದವರು ಯಾರು? ಉತ್ತರ: ಭಗವದ್ ಕುಂದಕುಂದಾಚಾರ್ಯರು. ಪ್ರಶ್ನೆ ನಾಲ್ಕು. ಸಮಯಸಾರ ಮಹಾಶಾಸ್ತ್ರ ಯಾವ ಭಾಷೆಯಲ್ಲಿ ಲಿಪಿಬದ್ಧ ಆಯಿತು? ಉತ್ತರ: ಪ್ರಾಕೃತ ಭಾಷೆಯಲ್ಲಿ ಲಿಪಿಬದ್ಧ ಆಯಿತು. ಪ್ರಶ್ನೆ ಐದು. ಸಮಯಸಾರ ಮಹಾಶಾಸ್ತ್ರದಲ್ಲಿ ಒಟ್ಟು ಎಷ್ಟು ಗಾಥೆಗಳನ್ನು ಆಚಾರ್ಯ ಭಗವಾನರು ಬರೆದಿದ್ದಾರೆ? ಉತ್ತರ: ಸಮಯಸಾರ ಮಹಾಶಾಸ್ತ್ರದಲ್ಲಿ ಒಟ್ಟು ನಾಲ್ಕು ನೂರ ಹದಿನೈದು ಗಾಥೆಗಳು ಇದ್ದಾವೆ. ಪ್ರಶ್ನೆ ಆರು. ಸಮಯಸಾರ ಈ ಶಬ್ದದ ಅರ್ಥ ಏನು? ಉತ್ತರ: ಸಮಯ ಅಂದರೆ ಜೀವ, ಅಂದರೆ ಜೀವ ಹೆಸರಿನ ವಸ್ತು. ಅವುಗಳಲ್ಲಿ ಸಾರ ಅಂದರೆ ಯಾರು ದ್ರವ್ಯಕರ್ಮ, ಭಾವಕರ್ಮ, ನೋಕರ್ಮ ರಹಿತ ಶುದ್ಧ ಆತ್ಮನಿರುವನೋ ಅವನೇ ಸಾರರೂಪ ಇರುವನು. ಪ್ರಶ್ನೆ ಏಳು. ದ್ರವ್ಯಕರ್ಮ, ಭಾವಕರ್ಮ, ನೋಕರ್ಮ ಅಂದರೆ ಏನು? ಉತ್ತರ: ದ್ರವ್ಯಕರ್ಮ ಅಂದರೆ ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ. ಇವು ಎಂಟು ದ್ರವ್ಯಕರ್ಮಗಳು. ಇನ್ನು ಭಾವಕರ್ಮ ಅಂದರೆ ಕ್ರೋಧ, ಮಾನ, ಮಾಯಾ, ಲೋಭ. ನೋಕರ್ಮ ಅಂದರೆ ಔದಾರಿಕ, ವೈಕ್ರಿಕ, ಆಹಾರಕ ಈ ಮೂರು ಶರೀರಗಳಿಗೆ ಯೋಗ್ಯ ಪುದ್ಗಲ ಪರಮಾಣುಗಳು. ಪ್ರಶ್ನೆ ಎಂಟು. ಸಮಯಸಾರ ಯಾವ ಗ್ರಂಥ ಇದೆ? ಉತ್ತರ: ಇದು ಆಧ್ಯಾತ್ಮ ಗ್ರಂಥ ಇದೆ. ಪ್ರಶ್ನೆ ಒಂಬತ್ತು. ಪ್ರಥಮಾನುಯೋಗ, ಕರ್ಣಾನುಯೋಗ, ಚರಣಾನುಯೋಗ, ದ್ರವ್ಯಾನುಯೋಗ ಈ ನಾಲ್ಕು ಅನುಯೋಗದಲ್ಲಿ ಈ ಗ್ರಂಥವು ಯಾವ ಅನುಯೋಗಕ್ಕೆ ಸಂಬಂಧಪಟ್ಟದ್ದು ಇದೆ? ಉತ್ತರ: ಈ ಮಹಾಶಾಸ್ತ್ರ ದ್ರವ್ಯಾನುಯೋಗ ಗ್ರಂಥ ಇದೆ.
ಪ್ರಶ್ನೆ ಹತ್ತು. ಸಮಯಸಾರ ಗ್ರಂಥ ಮುಖ್ಯವಾಗಿ ಯಾವ ವಸ್ತುವನ್ನು ಕೇಂದ್ರದಲ್ಲಿ ಸ್ಥಾಪಿಸಿ ವರ್ಣನೆ ಮಾಡುತ್ತದೆ? ಉತ್ತರ: ಶುದ್ಧ ಆತ್ಮನನ್ನು, ಅಂದರೆ ಶುದ್ಧ ಜೀವನನ್ನು ಉದ್ದೇಶಿಸಿ ವರ್ಣಿಸುತ್ತದೆ. ಪ್ರಶ್ನೆ ಹನ್ನೊಂದು. ದ್ರವ್ಯವು ಅನೇಕ ಗುಣಗಳಿಂದ ಕೂಡಿದ್ದು ಅದರ ವರ್ಣನೆ ಹೇಗೆ ಸಾಧ್ಯ? ಉತ್ತರ: ಸ್ಯಾದ್ವಾದದಿಂದ, ಅಂದರೆ ಅನೇಕಾಂತವಾದದಿಂದ ಸಾಧ್ಯ ಆಗುತ್ತದೆ. ಪ್ರಶ್ನೆ ಹನ್ನೆರಡು. ಸಮಯಸಾರಕ್ಕೆ ಸ್ಯಾದ್ವಾದದಿಂದ ಅನ್ಯ ಹೆಸರುಗಳು ಹೇಳಬಹುದೇ? ಉತ್ತರ: ಪರಮಾತ್ಮರು, ಪರಮಜ್ಯೋತಿ, ಪರಮೇಶ್ವರ, ನಿರಂಜನ, ನಿಷ್ಕಲಂಕ, ಅಕ್ಷಯ, ಅವ್ಯಯ, ಶುದ್ಧ, ಬುದ್ಧ, ಅವಿನಾಶಿ, ಅನುಪಮ, ಅಭೇದ್ಯ, ಅವೇದ್ಯ, ಪರಮಪುರುಷ, ನಿರಾಬಾಧ, ಸತ್ಯಾತ್ಮ, ಚಿದಾನಂದ, ಸರ್ವಜ್ಞ, ವೀತರಾಗ, ಅರ್ಹತ್, ಜಿನ, ಆಪ್ತ, ಭಗವಾನ್, ಸಮಯಸಾರ ಇತ್ಯಾದಿ ಸಾವಿರಾರು ಹೆಸರಿನಿಂದ ಹೇಳಿದರೂ ವಿರೋಧ ಬರುವುದಿಲ್ಲ. ಕಾರಣ, ಒಂದೇ ಆತ್ಮನು ಅನಂತ ಗುಣಗಳಿಂದ ಯುಕ್ತನಿದ್ದಾನೆ. ಪ್ರಶ್ನೆ ಹದಿಮೂರು. ಸ್ಯಾದ್ವಾದ ಅಥವಾ ಅನೇಕಾಂತವಾದ ಎಂದರೆ ಏನು? ಉತ್ತರ: ಯಾವುದರಲ್ಲಿ ಅನೇಕ ಅಂತ ಎಂದರೆ ಧರ್ಮಗಳು ಇವೆಯೋ ಅದೇ ಅನೇಕಾಂತ, ಮತ್ತು ಅದನ್ನು ತಿಳಿಯುವ ತಿಳಿಸುವ ಪದ್ಧತಿಯೇ ಅನೇಕಾಂತವಾದ. ಇದುವೇ ಸ್ಯಾದ್ವಾದ ಇದೆ. ಪ್ರಶ್ನೆ ಹದಿನಾಲ್ಕು. ಸ್ಯಾದ್ವಾದದ ಮುಖ್ಯ ಮಹತ್ವ ಏನು? ಉತ್ತರ: ಸ್ಯಾದ್ವಾದವು ಅನೇಕ ಧರ್ಮಗಳಿಂದ ಯುಕ್ತವಿರುವ ವಸ್ತುವನ್ನು ಸ್ಯಾತ್ ಪದದಿಂದ ಒಂದೇ ಧರ್ಮೀಯರಲ್ಲಿ ಅವಿರೋಧ ರೂಪವನ್ನು ಸೂಚಿಸುವುದು ಇದರ ಸತ್ಯಾರ್ಥ ಸ್ವರೂಪ ಇದೆ. ಇಲ್ಲಿ ಸ್ಯಾತ್ ಅಂದರೆ ಕಿಂಚಿತ್, ಸ್ವಲ್ಪ ಅನ್ನುವಂತಹ ಅರ್ಥವನ್ನು ತೆಗೆದುಕೊಳ್ಳಬೇಕು.
ಅಂದರೆ ಯಾವುದೋ ಒಂದು ವಿಭಾಗದಲ್ಲಿ, ಯಾವುದೋ ಒಂದು ಭಾಗದಲ್ಲಿ ಸ್ಯಾತ್ ಸ್ವಲ್ಪ ಅನ್ನುವಂಥ ಅರ್ಥವನ್ನು ಇಲ್ಲಿ ಗ್ರಹಿಸಬೇಕು. ಪ್ರಶ್ನೆ ಹದಿನೈದು. ವಸ್ತುವಿನಲ್ಲಿ ಅನಂತ ಧರ್ಮಗಳು ಇವೆಯಲ್ಲ, ಅವು ಯಾವುವು? ಉತ್ತರ: ಸತ್ವ, ವಸ್ತುತ್ವ, ಪ್ರಮೇಯತ್ವ, ಪ್ರದೇಶತ್ವ, ಚೇತನತ್ವ, ಅಚೇತನತ್ವ, ಮೂರ್ತಿತ್ವ, ಅಮೂರ್ತಿತ್ವ ಇವು ಮೂಲ ಮುಖ್ಯ ಮುಖ್ಯ ಗುಣ ಅಥವಾ ಧರ್ಮಗಳು ಇವೆ. ಈ ಮುಖ್ಯ ಗುಣಗಳು ತ್ರಿಕಾಲದಲ್ಲಿ ಆಗುವ, ಸಮಯ ಸಮಯಕ್ಕೆ ಪರಿಣಮನ ಹೊಂದುವ ಪರ್ಯಾಯಗಳು ಇವೆಯಲ್ಲ, ಅವು ಅನಂತ ಅನಂತ ಇರುತ್ತವೆ. ಆದ್ದರಿಂದ ವಸ್ತು ಅನಂತ ಧರ್ಮಗಳಿಂದ ಅಂದರೆ ಅನಂತ ಗುಣಗಳಿಂದ ಯುಕ್ತ ಎನ್ನಲಾಗುತ್ತದೆ. ಪ್ರಶ್ನೆ ಹದಿನಾರು. ವಸ್ತುಗಳಲ್ಲಿ ಅಸಾಧಾರಣ ಅಂದರೆ ಸಾಧಾರಣ ಅಲ್ಲ ಅದು, ವಸ್ತುಗಳಲ್ಲಿ ಅಸಾಧಾರಣ ಧರ್ಮ ಯಾವುದು ಇದೆ? ಉತ್ತರ: ಚೇತನತ್ವವು ಅಸಾಧಾರಣ ಗುಣ ಅಥವಾ ಧರ್ಮ ಇದೆ. ಪ್ರಶ್ನೆ ಹದಿನೇಳು. ಎಲ್ಲ ಅನಂತ ಗುಣಗಳನ್ನು ವಚನ ರೂಪದಿಂದ ಹೇಳಲು ಸಾಧ್ಯ ಇದೆಯೇ? ಉತ್ತರ: ಏಕತ್ವ, ಅನೇಕತ್ವ, ನಿತ್ಯತ್ವ, ಅನಿತ್ಯತ್ವ, ಭಿನ್ನತ್ವ, ಅಭಿನ್ನತ್ವ, ಶುದ್ಧತ್ವ, ಅಶುದ್ಧತ್ವ ಆದಿ ಅನೇಕ ಗುಣಧರ್ಮಗಳು ಇವೆ. ಅವು ಸಾಮಾನ್ಯ ರೂಪದಿಂದ ವಚನಗೋಚರ ಇವೆ. ಆದರೆ ಅವುಗಳ ವಿಶೇಷ ರೂಪವು ವಚನಗೋಚರ ಇರುವುದಿಲ್ಲ. ಹೀಗಿದ್ದರೂ ಆ ಅನಂತ ಧರ್ಮಗಳು ಕೇವಲ ಜ್ಞಾನಗಮ್ಯ ಇವೆ. ಕೇವಲ ಜ್ಞಾನಿಗಳು ಅಂದರೆ ಕೇವಲ ಜ್ಞಾನಿಗಳ ಜ್ಞಾನದ ಹೊರಗೆ ಯಾವುದೊಂದು ವಸ್ತು ಅಥವಾ ಯಾವುದೊಂದೂ ಪರ್ಯಾಯ ಇರಲು ಸಾಧ್ಯ ಇಲ್ಲ. ಅವರು ಎಲ್ಲವನ್ನು ಒಂದೇ ಸಲ ಅಂದರೆ ಯುಗಪತ್ ತಿಳಿಯುತ್ತಾರೆ. ಆದ್ದರಿಂದ ಅವರು ಸರ್ವಜ್ಞರು ಇದ್ದಾರೆ.
ಪ್ರಶ್ನೆ ಹದಿನೆಂಟು, ಮುಖ್ಯ ರೂಪದಿಂದ ದ್ರವ್ಯಗಳ ಸಂಖ್ಯೆ ಎಷ್ಟು ಮತ್ತು ಯಾವುವು? ಉತ್ತರ: ಮುಖ್ಯ ರೂಪದಿಂದ ದ್ರವ್ಯಗಳ ಸಂಖ್ಯೆ ಆರು ಮಾತ್ರ ಇವೆ. ಒಂದು ಜೀವದ್ರವ್ಯ, ಎರಡು ಪುದ್ಗಲ ದ್ರವ್ಯ, ಮೂರು ಧರ್ಮದ್ರವ್ಯ, ನಾಲ್ಕು ಅಧರ್ಮದ್ರವ್ಯ, ಐದು ಆಕಾಶದ್ರವ್ಯ, ಆರು ಕಾಲದ್ರವ್ಯ. ಪ್ರಶ್ನೆ ಹತ್ತೊಂಬತ್ತು, ಆರು ದ್ರವ್ಯಗಳಲ್ಲಿ ನೋಡುವ ತಿಳಿಯುವ ಶಕ್ತಿ ಯಾವ ದ್ರವ್ಯದಲ್ಲಿ ಇದೆ? ಉತ್ತರ: ಕೇವಲ ಜೀವದ್ರವ್ಯದಲ್ಲಿ ಮಾತ್ರ ನೋಡುವ ಮತ್ತು ತಿಳಿಯುವಂತಹ ಶಕ್ತಿ ಇದೆ. ಉಳಿದ ಐದು ದ್ರವ್ಯಗಳು ಅಚೇತನ ಇವೆ. ಜೀವ ಮಾತ್ರ ಚೇತನ ದ್ರವ್ಯ ಇದೆ. ಅಂದರೆ ನೋಡುವುದು ಮತ್ತು ತಿಳಿಯುವುದು, ಸುಖ ದುಃಖಗಳನ್ನು ಅನುಭವಿಸುವ ಶಕ್ತಿ ಕೇವಲ ಜೀವದ್ರವ್ಯದಲ್ಲಿ ಮಾತ್ರ ಇದೆ. ಅನ್ಯ ದ್ರವ್ಯಗಳಲ್ಲಿ ಈ ಶಕ್ತಿ ಇರುವುದಿಲ್ಲ. ಇವರೆಗೆ ನಿಮಗೆ ಕೆಲವೊಂದು ಪ್ರಾರಂಭಿಕ ಮುಖ್ಯ ಪ್ರಶ್ನೋತ್ತರಗಳನ್ನು ನಾನು ಈಗ ಹೇಳಿದ್ದೇನೆ ಅಲ್ಲವಾ? ಹಾಂ, ಇನ್ನು ಮುಂದೆ ಹಾಗಲ್ಲ, ಇಲ್ಲಿಗೆ ಪ್ರಶ್ನೋತ್ತರ ಮುಗೀತು ಹಾಗೆ ತಿಳಿಬೇಡಿ. ಇನ್ನೂ ಬಹಳ ಬಹಳ ಸಾವಿರಾರು ಪ್ರಶ್ನೋತ್ತರ ಪ್ರಶ್ನೋತ್ತರಗಳು ಮುಂದೆ ಆಗೋವಿದ್ದಾವೆ, ಆ ವಿಷಯ ಎಲ್ಲ. ಹಾಂ, ಈಗ ಇಲ್ಲಿ ಮುಂದಿನ ವಿಷಯ ಪ್ರಾರಂಭ ಆಗ್ತದೆ ನೋಡ್ರಿ. ಸಮಯಸಾರ ಮಹಾಶಾಸ್ತ್ರದ ಮೇಲೆ ಆತ್ಮಖ್ಯಾತಿ ಎಂಬ ಸಂಸ್ಕೃತ ಟೀಕಾ ಬರೆದಂತಹ ಅಮೃತಚಂದ್ರಾಚಾರ್ಯರು ಈ ಗ್ರಂಥದ ಪ್ರಾರಂಭದಲ್ಲಿ ಟೀಕಾ ಪ್ರತಿಜ್ಞೆ ಮಾಡುತ್ತಾರೆ. ಅವರು ಏನು ಹೇಳುತ್ತಾರೆ, ಅವರ ಅವರು ಹೇಗೆ ಹೇಳಿದ್ದಾರೆ ಅದೇ ಶಬ್ದಗಳಲ್ಲಿ ನಾನು ಸ್ವಲ್ಪನೂ ಕೂಡ ಬದಲ ಬದಲಾಯಿಸದೆಯೇ ಹೇಳುತ್ತೇನೆ, ಸ್ವಲ್ಪ ಕೇಳ್ರಿ. ಇನ್ನು ಮುಂದೆ ಶಾಸ್ತ್ರ ಪ್ರಾರಂಭ ಆಗ್ತದೆ. ಹ್ಞೂ ಆಚಾರ್ಯರು ಹೇಳುತ್ತಾರೆ, ಅಂದರೆ ಯಾರು? ಅಮೃತಚಂದ್ರಾಚಾರ್ಯರು. ನಾನು ಶುದ್ಧ ದ್ರವ್ಯಾರ್ಥಿಕ ನಯದ ದೃಷ್ಟಿಯಿಂದ ಶುದ್ಧ ಚೈತನ್ಯ ಮಾತ್ರ ಮೂರ್ತಿ ಇರುತ್ತೇನೆ. ಆದರೆ ನನ್ನ ಪರಿಣತಿಯು ಮೋಹನೀಯ ಕರ್ಮದ ಉದಯಕ್ಕೆ ಸಿಲುಕಿ ಮಲಿನವಾಗಿದೆ, ರಾಗಾದಿ ರೂಪ ಆಗುತ್ತಾ ಇದೆ. ಆದ ಕಾರಣ ಆತ್ಮನ ಶುದ್ಧ ಕಥನ ರೂಪವಿರುವ ಈ ಸಮಯಸಾರ ಶಾಸ್ತ್ರ ಅದರ ಟೀಕಾ ಮಾಡುವ ಒಂದೇ ಒಂದು ಫಲವನ್ನು ಇಚ್ಛಿಸುವುದು ಏನೆಂದರೆ, ನನ್ನ ಪರಿಣತಿಯು ರಾಗಾದಿಗಳಿಂದ ರಹಿತವಾಗಿ ಶುದ್ಧವಾಗಲಿ, ನನಗೆ ಶುದ್ಧ ಪರಿಣತಿಯು ಪ್ರಾಪ್ತವಾಗಲಿ. ಪೂಜಾ, ಖ್ಯಾತಿ, ಲಾಭ ಬೇರೆ ಏನನ್ನೂ ಇಚ್ಛಿಸುವುದಿಲ್ಲ. ಈ ಪ್ರಕಾರ ಆಚಾರ್ಯರು ಟೀಕಾ ಮಾಡುವ ಪ್ರತಿಜ್ಞಾ ಮಾಡಿ ಫಲದ ಪ್ರಾಪ್ತನೆ ಮಾಡುತ್ತಾರೆ.
ಹಾ, ಈಗ ಕುಂದಕುಂದಾಚಾರ್ಯ ಪರಮೇಷ್ಠಿಗಳು ತಮ್ಮ ಸಮಯಸಾರ ಮಹಾಶಾಸ್ತ್ರದಲ್ಲಿ ಅದರಲ್ಲಿ ಮೊದಲಿನ ಜೀವಾಜೀವಾಧಿಕಾರದ ಮೊದಲಿನ ಅಂದರೆ ಒಂದನೆಯ ಸಂಖ್ಯೆಯ ಘಾತವನ್ನು ಹೇಳುತ್ತಾರೆ, ಕೇಳಿರಿ. ವಂದಿತ್ತು ಸವ್ವಸಿದ್ಧೇ ದುವಮಚಲ ಮಣೋವಮಂ ಗೈಂ ಪತ್ತೆ ಓಚಾಮಿ ಸಮಯ ಪಾವುಡ ಮಿಣಮೋ ಸುಯ ಕೇವಲೀ ಭಣಿಯಂ. ಹಾ, ಈಗ ಘಾತದ ಅರ್ಥವನ್ನು ಕೇಳಿರಿ. ನಾನು ಧ್ರುವ, ಅಚಲ ಮತ್ತು ಅನುಪಮ ಗತಿಗೆ ಪ್ರಾಪ್ತರಾದಂಥ ಎಲ್ಲ ಸಿದ್ಧರಿಗೆ ನಮಸ್ಕರಿಸಿ ಭವ್ಯ ಶ್ರುತ ಕೇವಲಿಗಳಿಂದ ಹೇಳಲ್ಪಟ್ಟ ಈ ಸಮಯಸಾರ ಹೆಸರಿನ ಪ್ರಾಭೃತವನ್ನು ಹೇಳುತ್ತೇನೆ. ಈ ರೀತಿಯಾಗಿ ಆಚಾರ್ಯ ಭಗವಾನ್ ಕುಂದಕುಂದರು ಪ್ರತಿಜ್ಞೆ ಮಾಡಿದ್ದಾರೆ. ಹಾ, ಈಗ ನೀವು ಗಾಥೆಯನ್ನು ಕೇಳಿದ್ದೀರಿ ಮತ್ತು ಅದರ ಅರ್ಥವನ್ನು ಕೂಡ ಕೇಳಿದ್ದೀರಿ. ಈಗ ಪ್ರಶ್ನೋತ್ತರಗಳು ಮುಂದುವರಿಯುತ್ತದೆ. ಹಿಂದೆ ನಿಮಗೆ ಹತ್ತೊಂಬತ್ತು ಪ್ರಶ್ನೆಗಳು ಆಗಿದ್ವು ಅಲ್ವಾ? ಹಾ, ಈಗ ಪ್ರಶ್ನೆ ಇಪ್ಪತ್ತು. ಮೊದಲನೆಯ ಅಂದರೆ ಮೊದಲನೆಯ ಘಾತದಲ್ಲಿ ಕುಂದಕುಂದ ಆಚಾರ್ಯರು ಯಾರಿಗೆ ನಮಸ್ಕಾರ ಮಾಡಿದ್ದಾರೆ? ಉತ್ತರ: ಅನಂತಾನಂತ ಸಿದ್ಧ ಭಗವಾನರಿಗೆ ನಮಸ್ಕಾರ ಮಾಡಿದ್ದಾರೆ. ಪ್ರಶ್ನೆ ಇಪ್ಪತ್ತ ಒಂದು. ಸಿದ್ಧ ಭಗವಾನರು ಎಂದರೆ ಯಾರು? ಉತ್ತರ: ಎಂಟು ಕರ್ಮಗಳಿಂದ ರಹಿತ ಶುದ್ಧ ಆತ್ಮರು. ಪ್ರಶ್ನೆ ಇಪ್ಪತ್ತ ಎರಡು. ಎಂಟು ಕರ್ಮಗಳು ಯಾವುವು? ಉತ್ತರ: ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ. ಪ್ರಶ್ನೆ ಇಪ್ಪತ್ತ ಮೂರು. ಧ್ರುವ ಅಚಲ ಎಂದರೆ ಏನು? ಉತ್ತರ: ನರಕ, ತಿರ್ಯಂಚ, ಮನುಷ್ಯ, ದೇವ ಈ ನಾಲ್ಕು ಗತಿಗಳು ಧ್ರುವ ಇರದೆ ನಶ್ವರ ಇವೆ. ಸಿದ್ಧ ಪದವಿ ಮಾತ್ರ ಧ್ರುವ ಇದೆ ಮತ್ತು ಅನಾದಿ ಕಾಲದಿಂದ ಅನ್ಯ ಭಾವಗಳ ನಿಮಿತ್ತದಿಂದ ಆಗುವ ಪರರ ಭ್ರಮಣದ ಅಭಾವದಿಂದ ಪೂರ್ಣ ವಿಶ್ರಾಂತಿ ಸಿಕ್ಕಿರುವುದರಿಂದ ಅಚಲ ಅವಸ್ಥೆಗೆ ಪ್ರಾಪ್ತರಾಗಿದ್ದಾರೆ. ಅಂದರೆ ಇವರು ಚಲಾಯಮಾನ ಇಲ್ಲ, ಅಚಲ ಇದ್ದಾರೆ.
ಪ್ರಶ್ನೆ ಇಪ್ಪತ್ತ ನಾಲ್ಕು. ಅನುಪಮ ಎಂದರೆ ಏನು? ಉತ್ತರ: ಬೇರೆಯ ವಸ್ತುಗಳ ಜೊತೆ ಹೋಲಿಕೆ ಆಗದ್ದು. ಅಂದರೆ ಈ ಜಗತ್ತಿನಲ್ಲಿ ಎಲ್ಲ ಪದಾರ್ಥಗಳು ಉಪಮಾಯೋಗ್ಯ ಇವೆ, ಆದರೆ ಇವುಗಳಿಂದ ವಿಲಕ್ಷಣ ಅದ್ಭುತ ಮಹಾತ್ಮ್ಯದ ಕಾರಣ ಸಿದ್ಧಪದ ಉಪಮೇಯವನ್ನು ಹೊಂದುವುದಿಲ್ಲ. ಅಂದರೆ ಬೇರೆ ಉದಾಹರಣೆ ಯಾವುದು ಇದಕ್ಕೆ ಕೊಡಲು ಸಾಧ್ಯ ಇಲ್ಲ. ಪ್ರಶ್ನೆ ಇಪ್ಪತ್ತ ಐದು. ಅಪವರ್ಗ ಎಂದರೆ ಏನು? ಉತ್ತರ: ಧರ್ಮ, ಅರ್ಥ, ಕಾಮ ಈ ತ್ರಿವರ್ಗಗಳಲ್ಲಿ ಇಲ್ಲದೆ ಇರುವುದರಿಂದ ಮೋಕ್ಷವು ಅಪವರ್ಗ ಇದೆ. ಅದನ್ನು ಸಿದ್ಧ ಭಗವಾನರು ಪಡೆದು ಬಿಟ್ಟಿದ್ದಾರೆ, ಪಡೆದಿದ್ದಾರೆ. ಪ್ರಶ್ನೆ ಇಪ್ಪತ್ತ ಆರು. ಸಮಯಸಾರ ಶಾಸ್ತ್ರಕ್ಕೆ ಪ್ರಮಾಣ ಪ್ರಮಾಣ ಅಂದರೆ ಹೇಗೆ ಅದನ್ನು ನಾವು ನಂಬಬೇಕು ಅಥವಾ ನಾವು ಅದನ್ನು ಸ್ವೀಕರಿಸಬೇಕು? ಉತ್ತರ: ಇದು ಅನಾದಿ ನಿಧನ ಇದ್ದು ಕೇವಲ ಜ್ಞಾನಿ ಸರ್ವಜ್ಞರಿಂದ ಹೇಳಲ್ಪಟ್ಟದ್ದು ಮತ್ತು ಗಣಧರ ಪರಮೇಷ್ಠಿಗಳು ಶ್ರುತಕೇವಲಿಗಳಿಂದ ಸ್ವಯಂ ಅನುಭವಿಸಿ ಹೇಳಲ್ಪಟ್ಟಿದ್ದು ಇರುವುದರಿಂದ ಇದಕ್ಕೆ ಅನ್ಯ ಪ್ರಮಾಣದ ಯಾವ ಅವಶ್ಯಕತೆಯೂ ಇಲ್ಲ. ಇದು ಸ್ವಯಂ ಪ್ರಮಾಣ ಇದೆ. ಸೂರ್ಯನನ್ನು ತೋರಿಸಲು ಅನ್ಯ ಬೆಳಕಿನ ಅವಶ್ಯಕತೆ ಇರುವುದಿಲ್ಲ. ಪ್ರಶ್ನೆ ಇಪ್ಪತ್ತ ಏಳು. ಯಾರು ಹೇಳಿದ ಶಾಸ್ತ್ರಗಳು ಪ್ರಮಾಣ ಅಂದರೆ ಶ್ರದ್ಧೆ ಮಾಡಲು ಯೋಗ್ಯ ಇಲ್ಲ? ಉತ್ತರ: ರಾಗದ್ವೇಷದಿಂದ ಕಲುಷಿತ ಛದ್ಮಸ್ಥರು ಹೇಳಿದ ಶಾಸ್ತ್ರಗಳು ಶ್ರದ್ಧೆ ಮಾಡಲು ಯೋಗ್ಯ ಇರುವುದಿಲ್ಲ. ಅದನ್ನು ಕುಶಾಸ್ತ್ರ ಎನ್ನುತ್ತಾರೆ. ಅದನ್ನು ಶ್ರದ್ಧೆ ಮಾಡಬಾರದು. ಪ್ರಶ್ನೆ ಇಪ್ಪತ್ತ ಎಂಟು. ಛದ್ಮಸ್ಥ ಎಂದರೆ ಏನು? ಉತ್ತರ: ಜ್ಞಾನಾವರಣ ಮತ್ತು ದರ್ಶನಾವರಣ ಕರ್ಮದ ಆವರಣ ಮತ್ತು ಉದಯದಲ್ಲಿ ಇರುವವರು ಛದ್ಮಸ್ಥರು ಇರುತ್ತಾರೆ. ಇವರಿಗೆ ಪ್ರತ್ಯಕ್ಷ ಜ್ಞಾನ ಇಲ್ಲದೆಯೇ ತಮ್ಮ ಮನಸ್ಸಿಗೆ ಬಂದಂತೆ ಕಲ್ಪಿಸಿಕೊಂಡು ಹೇಳುತ್ತಾರೆ. ಅದು ಪ್ರಮಾಣ ಅಲ್ಲ ಮತ್ತು ಶ್ರದ್ಧೆ ಮಾಡಲು ಯೋಗ್ಯ ಇರುವುದಿಲ್ಲ. ಪ್ರಶ್ನೆ ಇಪ್ಪತ್ತ ಒಂಬತ್ತು. ಸಮಯಸಾರ ಶಾಸ್ತ್ರ ಯಾವುದರ ಭಾಗ ಅಥವಾ ಅಂಶ ಇದೆ?
ಉತ್ತರ: ಅರಿಹಂತ ಭಗವಾನರ ಪರಮಾಮ ಪರಮಾಗಮದ ಅವಯವ ಅಂದರೆ ಇದು ಅಂಶ ಇದೆ. ಪ್ರಶ್ನೆ ಮೂವತ್ತು. ಆಚಾರ್ಯ ಪರಮೇಷ್ಠಿ ಕುಂದಕುಂದರು ಸಮಯಸಾರವನ್ನು ಯಾವ ಉದ್ದೇಶದಿಂದ ಲಿಪಿಬದ್ಧ ಮಾಡಿದರು? ಉತ್ತರ: ಅನಾದಿ ಕಾಲದಿಂದ ಉತ್ಪನ್ನವಾದ ತನ್ನ ಮತ್ತು ಪರರ ಮೋಹ, ಅಜ್ಞಾನ, ಮಿಥ್ಯಾತ್ವದ ನಾಶವಾಗುವ ಸಲುವಾಗಿ ಈ ಮಹಾಶಾಸ್ತ್ರವನ್ನು ಅವರು ಲಿಪಿಬದ್ಧ ಮಾಡಿದರು. ಪ್ರಶ್ನೆ ಮೂವತ್ತ ಒಂದು. ಸಮುದ್ರದಂತೆ ವಿಸ್ತಾರ ಇರುವ ದ್ವಾದಶಾಂಗ ಶಾಸ್ತ್ರದಲ್ಲಿ ಸಮಯಸಾರವು ಯಾವ ಯಾವ ಭಾಗದಲ್ಲಿ ಇದೆ? ಉತ್ತರ: ದ್ವಾದಶಾಂಗದಲ್ಲಿ ಹನ್ನೊಂದು ಅಂಗ ಮತ್ತು ಹದಿನಾಲ್ಕು ಪೂರ್ವಗಳನ್ನು ಮುಖ್ಯವಾಗಿ ಹೇಳಲಾಗಿದೆ. ಅದರಲ್ಲಿ ಹದಿನಾಲ್ಕು ಪೂರ್ವಗಳಲ್ಲಿ ಜ್ಞಾನಪ್ರವಾದ ಹೆಸರಿನ ಆರನೆಯ ಸಂಖ್ಯೆಯ ಪೂರ್ವ ಇದೆ. ಅದರೊಳಗಡೆ ಹನ್ನೆರಡು ವಸ್ತು ಅಧಿಕಾರಗಳು ಇವೆ. ಅವುಗಳಲ್ಲಿಯೂ ಒಂದೊಂದರಲ್ಲಿ ಇಪ್ಪತ್ತು ಇಪ್ಪತ್ತು ಪ್ರಾಭೃತ ಅಧಿಕಾರಗಳು ಇವೆ. ಅವುಗಳ ಒಳಗಿನ ಹತ್ತನೆಯ ವಸ್ತುವಿನಲ್ಲಿ ಸಮಯ ಹೆಸರಿನ ಯಾವ ಪ್ರಾಭೃತವಿದೆ ಅದರ ಪರಿಭಾಷಣವನ್ನು ಆಚಾರ್ಯರು ಇಲ್ಲಿ ಹೇಳಿದ್ದಾರೆ. ಪ್ರಶ್ನೆ ಮೂವತ್ತ ಎರಡು. ಆಚಾರ್ಯ ಶ್ರೀ ಕುಂದಕುಂದರಿಗೆ ಇದರ ಜ್ಞಾನ ಹೇಗೆ ಪ್ರಾಪ್ತವಾಯಿತು? ಉತ್ತರ: ಭಗವಾನ್ ವರ್ಧಮಾನರ ನಂತರ ಮೂರು ಅನುಬದ್ಧ ಕೇವಲಿಗಳು ಆದರು. ನಂತರ ಐದು ಜನ ಶ್ರುತಕೇವಲಿಗಳು ಆದರು. ಅವರ ಅನುಗ್ರಹದಿಂದ ಇದು ಅವರಿಗೆ ಪ್ರಾಪ್ತ ಆಯಿತು. ಈಗ ಇನ್ನು ಮುಂದೆ ಈಗ ಹೇಳಬೇಕಾಗಿತ್ತು, ಆದರೆ ಸಮಯ ಆಗುವಾಗೆ ನನಗೆ ಕಾಣ್ತಾ ಇಲ್ಲ. ನೀವು ನಾಳೆ ಬರ್ತೀರಿ, ಬರ್ರಿ.